ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸಿಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಸರ್. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಫಸ್ಟ್ನೇ ವಿಡಿಯೋ ಸ್ವಲ್ಪ ಲಾಂಗ್ ವಿಡಿಯೋ ಇದೆ, ಇದರಲ್ಲಿ ತುಂಬ ವಿಷಯಗಳು ಹೇಳಿದೆ ಸರ್. ಈ ಗಾಡಿ ಏನು ಅಂತಂದರೆ ಇನೋವಾ ಜಿ ವೆರ್ಷನು ಎರಡು ಸಾವಿರದ ಹದಿನಾರರ ಮಾಡಲು, ಸೆಕೆಂಡ್ ಓನರು, ಡಾಕ್ಯುಮೆಂಟೆಲ್ಲ ರನ್ನಿಂಗ್ ಇದೆ. ಗಾಡಿ ಪಿನ್ ಟು ಪಿನ್ ತೋರ್ಸೋ ಹೋಗ್ತೀನಿ, ನೀವೇ ನೋಡ್ತಾ ಇರ್ಬೋದು. ಎಲ್ಲ ಒಂದು ರೌಂಡು ಗಾಡಿ ಒಂದು ರೌಂಡ್ ಫುಲ್ ತೋರಿಸ್ತೀನಿ. ಮತ್ತು ಇಂಟೀರಿಯರು, ಇಂಜನ್ ರೂಮು, ಬಾನೆಟು ಏನೇನು ಪಿನ್ ಟು ಪಿನ್ ನೀವು ನೋಡಬೇಕು ಅಂತ ಚೆಕ್ ಮಾಡಬೇಕು, ಡೈರೆಕ್ಟಾಗಿ ಬಂದು ಚೆಕ್ ಮಾಡಬೇಕು ಅಂತಿದ್ರು ಅದನ್ನು ನಾನು ಇಲ್ಲೇ ಬಂದು ನಿಮಗೆ ಎಲ್ಲನೂ ತೋರಿಸ್ತೀನಿ. ಪಂಚಿಂಗು, ಡೋರ್ ಪಂಚಿಂಗ್ ಆಗಲಿ, ಎನಿಥಿಂಗ್ ಯಾವುದು ನೀವು ನೋಡಬೇಕು ಅಂತೀರೋ ಅದೆಲ್ಲ ನಾನು ಇಲ್ಲೇ ವೀಡಿಯೋ ನೋಡಿಸ್ತೀನಿ. ಯಾರಿಗಾರು ಇಂಟ್ರೆಸ್ಟ್ ಆದವರು ಇದನ್ನು ನೋಡ್ಕೊಂಡು, ಈಗ ತುಂಬ ದೂರದಿಂದ ಬರ್ತಾಯಿದ್ದೀರಾ ನೀವು ಅನ್ನೋರು ಇದೇ ಇದೇ ವಿಡಿಯೋದಲ್ಲಿ ನೀವು ನೋಡಿಬಿಟ್ಟು ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಫೋನ್ ಮಾಡಿ, ಕಾಲ್ ಮಾಡಿ, ಲೊಕೇಶನ್ ಕೇಳಿ, ವಾಟ್ಸಪ್ ಹಾಕ್ತೀನಿ, ನಾನು ನಂಬರ್ ಮೆನ್ಷನ್ ಮಾಡ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ಬಲ್ಲಿ ಹಾಗೆ ಇಂಟೀರಿಯರ್ ನೋಡ್ತಾ ಹೋಗೋಣ ಸರ್. ಇಂಟೀರಿಯರ್ ಮಾತ್ರ ಸೂಪರಾಗಿದೆ ಸರ್. ಸೀಟ್ ಕವರಿಂದ ಹಿಡಿದು ಎನಿ ಒನ್ ಮ್ಯಾಟ್ ಆಗಲಿ ಎನಿಥಿಂಗ್ ಆಗಿದೆ ಸರ್ ಇದರಲ್ಲಿ. ಇಂಟೀರಿಯರ್ ಸೂಪರಾಗಿದೆ ನೋಡಿ. ಸಿಸ್ಟಮ್ಮು ಇಲ್ಲಿಲ್ಲ, ಮತ್ತು ಮೇಲೆ ಸಿಸ್ಟಮ್ ಇದೆ, ಅದನ್ನು ಕೂಡ ರಿವ್ಯೂ ತೋರಿಸ್ತೀನಿ ನಿಮಗೆ ಸರ್. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇದೆ. ಗಾಡಿ ಬಗ್ಗೆ ಒಂದು ಮಾತು ಹೇಳ್ಬೇಕು ಅಂತೇನಿಲ್ಲ. ಸಣ್ಣ ಪುಟ್ಟ ಕ್ರ್ಯಾಚಸ್ ಇದೆ. ಯಾಕೆ ಅಂತಂದರೆ ಅದು ಸೆಕೆಂಡ್ಸ್ ಅಂದಮೇಲೆ ಸಣ್ಣ ಪುಟ್ಟ ಕೆಲಸ ಅವೆಲ್ಲ ಮಾಡೋಕ್ಕೋದ್ರೆ ಏನಾಗುತ್ತೆ ಅಂದರೆ ಎಲ್ಲರೂ ಪೇಂಟ್ ಆಗಿದೆ ಪೇಂಟ್ ಆಗಿದೆ ಅಂತ ಹೇಳ್ಬಿಡ್ತಾರೆ. ಆದ್ದರಿಂದ ಪೇಂಟಿಂಗ್ ಟಿಂಕರಿಂಗ್ ಜಾಸ್ತಿ ಏನು ಮಾಡಿಸಿಲ್ಲ ನಾನು. ಏನಿದೆ ಗಾಡಿ ಹಂಗೆ ಇದೆ ನೋಡಿ. ಕಿಲೋಮೀಟ್ರ್ ನೋಡ್ಕೊಳ್ಳಿ ಎಷ್ಟು ಓಡಿ, ಎರಡು ಲಕ್ಷದ ಮೂವತ್ತು ಸಾವಿರ ಸ್ವಲ್ಪ ಸಮಥಿಂಗ್ ಓಡಿದೆ. ಗಾಡಿ ಒರಿಜಿನಲ್ ಇದೆ. ಬನ್ನಿ ಫ್ರಂಟ್ ಡ್ರೈವರ್ ಸೈಡ್ ನೋಡಿದ್ದೀನಿ, ಆದರೆ ಡ್ರೈವರ್ ಸೈಡಲ್ಲಿ ನಿಮಗೆ ಪಂಚಿಂಗು ತೋರಿಸ್ತೀನಿ ನೋಡಿ. ಪಂಚಿಂಗ್ ಎಲ್ಲ ಒರಿಜಿನಲ್ ಇದೆ ಸರ್. ಕಂಪ್ನಿಯಿಂದ ಏನು ಬರುತ್ತೋ, ಇದು ಟೊಯೋಟಾ ಕಂಪ್ನಿದಲ್ವ, ಅದರಿಂದ ನಿಮಗೆ ಟೊಯೋಟಾ ಕಂಪ್ನಿ ಪಂಚಿಂಗ್ ಏನಿರುತ್ತೆ ಅದೇ ಪಂಚಿಂಗಲ್ಲಿದೆ, ಯಾವುದೂ ಚೇಂಜಸ್ ಇಲ್ಲ. ನಿಮಗೆ ಇಲ್ಲಿ ಚೇಂಜಸ್ ಆಗಿರೋ ಫ್ಲಾಟಾಗಿ ಇದಾಗಿರುತ್ತೆ, ಅದನ್ನು ತೋರಿಸ್ಬಿಡ್ತೀನಿ. ನೀವು ವೀಡಿಯೋದಲ್ಲೂ ಎಲ್ಲ ನೋಡ್ಕೊಳ್ಳಿ. ನಿಮ್ಗೆ ಇಂಟ್ರೆಸ್ಟ್ ಆಯಿತು ಅಂದರೆ ಫೋನ್ ಮಾಡಿ. ಇದಲ್ದಲ್ಲೂ ತುಂಬ ಗಾಡಿಗಳಿರ್ತವೆ. ಬನ್ನಿ ಹಾಗೆ ಬ್ಯಾಕ್ ಸೈಡಿಂದ ತೋರಿಸ್ತೀನಿ. ಇದು ನಿಮಗೆ ಈ ಬ್ಯಾಕ್ ಸೈಡ್ ಸೀಟು ಕೂಡ ಸೂಪರಾಗಿದೆ. ಸೀಟ್ ಕವರ್ ಆಗಲಿ, ಫ್ಲೋರ್ ಲೈಟಿಂಗು ಮ್ಯಾಟಿಂಗ್ ಆಗಲಿ, ನಿಮಗೆ ನೋಡಿ ಸಿಸ್ಟಮ್ ಕಾಣ್ತಾ ಇದೆಯಾ? ಸಿಸ್ಟಮ್ ಸೂಪರಾಗಿದೆ ಸರ್. ಮೇಲೆ ಸಿಸ್ಟಮ್ ಹಾಕ್ಸಿದೆ, ಇದಕ್ಕೆ ಸೆಂಟ್ರಲ್ ಹಾಕ್ಸಿಲ್ಲ, ಮೇಲಾಗಿದೆ. ಡ್ರೈವರ್ಗಿಂತ ಹಿಂದೆಡೆ ಪ್ಯಾಸೆಂಜರ್ ಕೂತ್ಕೊಳ್ಳೋರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಹಿಂದೆಡೆ ಹಾಕಿದೆ. ಮುಂದೆನೂ ಬೇಕಾದ್ರೆ ಹಾಕೋಬೋದು, ಡ್ರೈವರ್ಗೂ ಬೇಕಾದ್ರೆ ಹಾಕೋಬೋದು, ಅದು ಹಾಕಿಲ್ಲ. ಗಾಡಿ ಒರಿಜಿನಲ್ ಇದೆ ನೋಡಿ. ಎಲ್ಲ ಪವರ್ ವಿಂಡೋ ನೋಡಿ. ಹಿಂದೆ ನಿಮಗೆ ಸ್ಪೇಸ್ ಇದೆ. ಅದು ಏನೇನೋ ಐಟಮ್ಗಳು ಇಟ್ಕೋಬೇಕು, ಪ್ಯಾಸೆಂಜರ್ಗೆ ಏನಾರು ಐಟಮ್ಗಳು, ಬಾಟ್ಲು, ವಾಟ್ರ್ ಬಾಟ್ಲು ಏನಾರು ಇಟ್ಕೋಬೇಕು ಅಂತಂದರೆ ಅದು ಕೂಡ ನಿಮಗೆ ಸ್ಪೇಸ್ಗಳಿದೆ. ಬನ್ನಿ ಹಾಗೆ ನಿಮಗೆ ಬೂಟ್ ಸ್ಪೇಸಲ್ಲಿ ತೋರಿಸ್ಬಿಡ್ತೀನಿ. ಹಿಂದೆಡೆ ನೋಡಿ ಸರ್, ಇದು ಗಾಡಿ ಸೂಪರಾಗಿದೆ. ಹಿಂದೆಡೆಯಿಂದ ಲುಕ್ ನೋಡಿ ಸರ್, ಲುಕ್ಕು ಸೂಪರಾಗಿದೆ ಸರ್. ಇಲ್ಲಿಂದ ಇಂಟೀರಿಯರ್ ಲುಕ್ ನೋಡಿ ಹೆಂಗಿದೆ ಅಂತ. ಹಾಗೆ ಸ್ಟೆಪ್ನಿ ನೋಡಿ ಸರ್, ಸ್ಟೆಪ್ನಿ ಬಂದು ಹಿಂದೆಡೆ ಕೆಳಗಡೆ ಬರುತ್ತೆ ನೋಡಿ. ಕೆಳಗಡೆ ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ಕೆಳಗಡೆನೂ ಕೂಡ ಚಾರ್ಸಿ ಆಗಲಿ ಏನಾಗಲಿ ಏನೋ ಯಾವುದು ತಿಂದಿರೋದಾಗಲಿ ಏನೂ ಆಗಿಲ್ಲ ಸರ್, ಎಲ್ಲ ಒರಿಜಿನಿಟಿ ಇದೆ ಗಾಡಿ.
ಗಾಡಿ ನೋಡ್ತಾ ಹೋಗಿ ನೋಡಿ, ನಿಮಗೆ ಫುಲ್ ಇದರಲ್ಲಿ ಬೀಡಿಂಗು ಎಲ್ಲ ತೋರಿಸ್ತೀನಿ. ಇಂಟೀರಿಯರ್ ನೋಡಿ ಸರ್, ಅಲ್ಲಿಂದ ಲುಕ್ ವ್ಯೂ ಲುಕ್ ನೋಡಿ. ಇದು ನಿಮಗೆ ಸಿಕ್ಸ್ ಪ್ಲಸ್ ಒನ್ ಗಾಡಿ ಸರ್, ಇದು Innova six plus one. So ಅದರಿಂದ ಇದು ಕಂಫರ್ಟಬಲ್ ಆಗಿದೆ. ಮತ್ತು ಟೂರಿಸ್ಟ್ ಮಾಡೋರಿಗೆ ಒಳ್ಳೆ ಗಾಡಿ ಸರ್ ಇದು. ಎ ಸಿ ನೋಡಿ sir, A C roof A C ಇದೆ. ಅದು ಇನೋವಾ ಬಗ್ಗೆ ಗೊತ್ತಿರೋರು ಗೊತ್ತಿರುತ್ತೆ, ಗೊತ್ತಿಲ್ಲದವ್ರು ನೋಡ್ಕೊಳ್ಳಿ. ಮತ್ತು ಜಿ ಪಿ ಆರ್ ಎಸ್ ಬಂದು ನಿಮಗೆ ಐದು G G P R S button ಬರುತ್ತೆ ಸರ್. ನೋಡಿ, ಇಲ್ಲಿ ಒಂದು, ಇಲ್ಲಿ ಎರಡು, ಅಲ್ಲಿ ಮೂರು, ನಾಲ್ಕು, ಐದು ಜಿ ಪಿ ಆರ್ ಎಸ್ಸು, ಪಾನಿ ಬಟನು ಎಲ್ಲ ಇನ್ಸ್ಟಾಲ್ ಆಗಿದೆ ಸರ್. ಅದರ ಗೌರ್ಮೆಂಟ್ ರೂಲ್ಸ್ ಏನಿದೆಯೋ ಅದನ್ನು ಫುಲ್ ಇನ್ಸ್ಟಾಲ್ ಮಾಡಿ ಕೊಡ್ತಾಯಿದ್ದೀವಿ ಆಲ್ಮೋಸ್ಟ್ ಎಲ್ಲ ಗಾಡಿಗಳಿಗೂ. ಯಾವುದು ನಿಮಗೆ ನೀವು ತಗೊಂಡೋಗಿ ಜಿ ಪಿ ಆರ್ ಎಸ್ ಹಾಕಬೇಕು, ಪಾನಿ ಬಟನ್ ಹಾಕಬೇಕು, ಮತ್ತು ಎಫ್ ಸಿ ಮಾಡಬೇಕು, ಇನ್ಸೂರೆನ್ಸ್ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಬೇಕು ಅನ್ನೋದು ಏನಿಲ್ಲ ಸರ್. ಇದು ಕ್ವಾರ್ಟರ್ ಟ್ಯಾಕ್ಸ್ ಬರುತ್ತೆ ಮತ್ತು ಇನ್ಸೂರೆನ್ಸ್ ರನ್ನಿಂಗ್ ಇದೆ ನೋಡಿ. ಗಾಡಿದು ಈ ಸೈಡ್ ವ್ಯೂ ನೋಡಿ, ಇದು ಕೂಡ ನಿಮಗೆಲ್ಲ ಒರಿಜಿನಾಲಿಟಿ ಇದೆ, ಯಾವುದು ಚೇಂಜಸ್ ಆಗಿಲ್ಲ. ಟೈಲಂಪ್ ಆಗಲಿ, ಮೇಲೆ ಬಾನೆಟ್ ಆಗಲಿ ನೋಡಿ. ಇದು ಬೂಟ್ ಸ್ಪೇಸ್ ಡೋರು ಇದು ನೋಡಿ, ಇದು ಕೂಡ ಒರಿಜಿನಾಲಿಟಿ ಇದೆ, ಯಾವುದು ರಬ್ಬರ್ ಗಿಬ್ಬರ್ ಚೇಂಜ್ ಇಲ್ಲ, ಕಂಪ್ನಿಯಿಂದ ಏನು ಬಂತೋ ಅದೇ ಇದೆ. ಮತ್ತು ಹೀಟ್ ಫಾರ್ಮ್ ಇದಿದೆ ಸರ್, ಅದು ಇದೆ, ಅದು ಚೆನ್ನಾಗಿದೆ ನೋಡಿ. ಡೀ ಡೀಸೆಲ್ಲು ಡೀಸೆಲ್ ಗಾಡಿ ಇದು, ಡೀಸೆಲ್ ಟ್ಯಾಂಕ್ ಹತ್ರನೂ ಸೂಪರಾಗಿದೆ. ಬಲ್ಲಿ ಲೆಫ್ಟ್ ಸೈಡಿಂದ ನಿಮಗೆ ವ್ಯೂ ತೋರಿಸ್ಬಿಡ್ತೀನಿ, ಮತ್ತು ಅದರೊಳಗಿರೋ ಲೆಫ್ಟ್ ಸೈಡಲ್ಲಿರೋ ಬಟನ್ಗಳು ತೋರಿಸ್ಬಿಡ್ತೀನಿ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ, ಅದು ನೋಡ್ಕೊಳ್ಳಿ, ಅದು ಕೂಡ ಚೆನ್ನಾಗಿದೆ. ಅದು ಕೂಡ ಯಾವುದೂ ಚೇಂಜಸ್ ಆಗಿಲ್ಲ. ಇಲ್ಲೂ ಲೆಫ್ಟ್ ಸೈಡ್ ಆಗಲಿ ರೈಟ್ ಸೈಡು ತೋರಿಸಿದ್ದೀನಿ, ಈಗ ಲೆಫ್ಟ್ ಸೈಡು ಕೂಡ ಒರಿಜಿನಾಲಿಟಿ ಇದೆ, ಅದು ನೋಡ್ಕೊಳ್ಳಿ. ಮತ್ತು ಹಾಗೆ ಡ್ರೈವರ್ ಸೈಡ್ ಲೆಫ್ಟ್ ಸೈಡು ಮಾತ್ರ ತೋರಿಸ್ತೀನಿ, ಅದು ನೋಡಿ, ಅದು ಕೂಡ ಒರಿಜಿನಾಲಿಟಿ ಇದೆ, ಯಾವುದೂ ಚೇಂಜಸ್ ಆಗಿಲ್ಲ ಸರ್. ಈ ಗಾಡಿ ಏನು ವೀಡಿಯೋದಲ್ಲಿ ನೋಡ್ತಾಯಿದ್ರೋ ಹಂಗೆ ಇದೆ ಗಾಡಿಗಳು. ಆಮೇಲೆ ಯೂಸ್ಡ್ ಕಾರ್ ಅಂದಮೇಲೆ ಒಂದು ಸಣ್ಣ ಪುಟ್ಟ ಕೆಲಸ ಇದ್ದೇ ಇರುತ್ತೆ. ಬಟ್ ನಮಗೆ ನೋಡಿ ಏರ್ ಬ್ಯಾಗ್ ಬರುತ್ತೆ ಸರ್, ಡಬಲ್ ಏರ್ ಬ್ಯಾಗ್ ಇದು ಗಾಡಿ, six plus one double air bag ಗಾಡಿ, ಏರ್ ಬ್ಯಾಗು ತೋರಿಸ್ತಾ ಇದ್ದೀನಿ ನೋಡಿ. ಮತ್ತು ರೂಫು ರೂಫು ಕ್ಲೀನಾಗಿದೆ, ರೂಫಿಂಗು ನೋಡಿ ಎಚ್ ಎಸ್ ಆರ್ ಪ್ಲೇಟು ಎಲ್ಲ ಆಗಿದೆ. ಗೌರ್ಮೆಂಟ್ ರೂಲ್ಸ್ಗಳು ಏನಿದೆ ಅದೆಲ್ಲ ಆಗಿದೆ ಸರ್, ಯಾವುದೂ ಮಾಡಬೇಕು ಅಂತೇನಿಲ್ಲ ನೋಡಿ. ಸಿಸ್ಟಮ್ ಇದೆ ಮೇಲೆ, ಮತ್ತು ರೂಫ್ ಲೈಟ್ಗಳು ಒಂದು ಎರಡು ಬರ್ತವೆ ನೋಡಿ. ಸಿಸ್ಟಮ್ ಚೆನ್ನಾಗಿದೆ ನೋಡಿ, ಯಾವ್ದು ಬೇಕೋ ಎಲ್ಲ ನೋಡಿ. ಇಲ್ಲಿ ನಿಮಗೆ ಫ್ರಂಟಲ್ಲಿ ಎರಡು ಲೈಟ್ ಬರುತ್ತೆ, ಮತ್ತು ಅದು ಸ್ಪೇಸ್ ಇದೆ. ಏನಾರೆ ನಾವು ಫಾಸ್ಟ್ಯಾಗ್ ಆಗಲಿ, ಒಂದು ಅರ್ಜೆಂಟಿಗೆ ಲೈ ಇದು ಆರ್ ಸಿ ಕಾರ್ಡ್ ಆಗಲಿ ಏನೋ ಇಟ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇದೆ ಸರ್. ಬನ್ನಿ ಹಾಗೆ ಇಂಜನ್ ರೂಮ್ ಕಡೆ ಹೋಗಿ ತೋರಿಸ್ತೀನಿ. ಇಂಜನ್ ರೂಮ್ ನೋಡ್ಕೊಳ್ಳಿ, ಟೈರು ಚೆನ್ನಾಗಿದೆ. ಇದು ಅಪ್ ಕ್ಯಾಪ್ ಹಾಕಿಲ್ಲ, ಅಪ್ ಕ್ಯಾಪ್ಗೆ ಇವತ್ತು ಇವತ್ತು ಹಾಕಿಸ್ತೀನಿ. ಹಾಕಿಸ್ಬಿಟ್ಟು ನಿಮ್ಗೆ ಕೊಡ್ಬೇಕಾದ್ರೆ ಹಾಕಿಸ್ಬಿಟ್ಟೆ ಕೊಡೋದು ಸರ್. ಅದು ಅಪ್ ಕ್ಯಾಪ್ ಅಂದರೆ ವೀಲ್ ಕ್ಯಾಪ್, ವೀಲ್ ಕ್ಯಾಪ್ ಬಂದು ಹಾಕಿಲ್ಲ, ಈ ವೀಲ್ ಕ್ಯಾಪ್ ಹಾಕಿಸ್ತೀನಿ. ವೀಲ್ ಕ್ಯಾಪ್ ಸಿಕ್ಕಿಲ್ಲ, ಅದು ಏನೋ ಅದು ಸ್ವಲ್ಪ ಸಿಕ್ಕಿಲ್ಲ ಅಂತ ಹಾಕಿಲ್ಲ. ಇಂಜನ್ ರೂಮ್ ನೋಡ್ಕೊಳ್ಳಿ ಸರ್. ಇಂಜನ್ ರೂಮ್ ನಿಮಗೆ pin to pin engine room ತೋರಿಸ್ತೀನಿ. ಇಂಜನ್ ರೂಮ್ ಚೆನ್ನಾಗಿದೆ ನೋಡಿ ಬಾನೆಟು, ಬಾನೆಟಲ್ಲಿ ನಿಮಗೆ ರಬ್ಬರ್ ಏನು ಬರುತ್ತೋ, ಕಂಪ್ನಿಯಿಂದ ಏನು ರಬ್ಬರ್ ಬರುತ್ತೋ ಅದೇ ರಬ್ಬರ್ ಇದೆ ನೋಡ್ಕೊಳ್ಳಿ. ಹಂಗೆ ನಿಮಗೆ ವೀಡಿಯೋದಲ್ಲಿ ಕಾಣುತ್ತೆ ಅಂತ ಕಾಣುತ್ತೆ. ಕಾಣಲಿಲ್ಲ ಅಂತಂದರೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮಾಡಿ, ಲೊಕೇಶನ್ ಕಳಿಸ್ತೀನಿ. ಆ ಲೊಕೇಶನಿಗೆ ಬಂದು ನೀವು ಗಾಡಿ ಒಂದು ಸತಿ ವಿಸಿಟ್ ಮಾಡಿ, ಚೆಕ್ ಮಾಡಿ, ನಿಮ್ಗೆ ಗೊತ್ತಿರೋ ಮೆಕ್ಯಾನಿಕಲ್ ಕರ್ಕೊಂಬಂದು ಚೆಕ್ ಮಾಡ್ಕೊಳ್ಳಿ. ನೋಡಿ ಬ್ಯಾಟ್ರಿ ಕೂಡ ಹೊಸ ಬ್ಯಾಟ್ರಿ ಸರ್, ಬ್ಯಾಟ್ರಿನೂ ಚೆನ್ನಾಗಿದೆ. ಮತ್ತು ಇಂಜನ್ ರೂಮು ಕೂಡ ನೀಟಾಗಿದೆ, ಯಾವುದೇ ಚೇಂಜಸ್ ಆಗಿಲ್ಲ. ನೋಡಿ ಎಲ್ಲ ನೀಟಾಗಿದೆ. ಸಣ್ಣ ಪುಟ್ಟ ಮಾಮೂಲಿ ಅಷ್ಟೇ, ಅದು ಮಾಮೂಲಿ ನಿಮ್ಗೆ ಎಲ್ಲ ಕಡೆನೂ ಡೋರಲ್ಲಿ ಬರಬೇಕಾದ್ರೆ ಅಲ್ಲಿಂದ ವೀಡಿಯೋ ಬರ್ಬೇಕಾದ್ರೆ ನೋಡಿದ್ರಲ್ಲ, ಒಂದು ಗೆರೆಗಳಿದ್ದು, ಸಣ್ಣ ಸಣ್ಣ ಗೆರೆಗಳಿದ್ದು ಅಂಥವು ಮಾತ್ರ ಇದಾವೆ. ಅಷ್ಟು ಬಿಟ್ಟರೆ ಇಲ್ಲಿ ಯಾವುದೇ ಒಳಗೆ ಇಂಜನ್ ರೂಮ್ ಒಳಗೆ ಯಾವುದೇ ಚೇಂಜಸ್ ಇಲ್ಲ ಸರ್. ಗ ಇಂಜನ್ ಎಲ್ಲ ಚೆನ್ನಾಗಿದೆ, ರನ್ನಿಂಗು ಚೆನ್ನಾಗಿದೆ. ಒಂದು ಸತಿ ಬಂದು ವಿಸಿಟ್ ಮಾಡಿ ನೋಡಿ, ನಿಮಗೆ ಒಪ್ಪಿಗೆ ಮನಸ್ಸಿಗೆ ಓಕೆ ಆಯಿತು ಅಂದರೆ ಯಾರಿಗೂ ಇಲ್ಲಿ ಬಲವಂತ ಇಲ್ಲ ಸರ್. ನಮ್ಮ ಗಾಡಿ ತೋರಿಸಿದ ತಕ್ಷಣ ಒಂದು ವೀಡಿಯೋ ಮಾಡಿ ಹಾಕ್ತಾಯಿದ್ದೀವಿ ಅಂದ ತಕ್ಷಣ ನಮ್ಮ ಹತ್ರನೇ ತಗೋಬೇಕು, ಬಂದು ಕೇಳಿದ್ದೀರಾ, ಫೋನ್ ಮಾಡಿ ಕೇಳಿದಿರಾ ಅಂದ ತಕ್ಷಣ ನಮ್ಮ ಹತ್ರ ತಗೋಬೇಕು ಅಂತೇನಿಲ್ಲ. ನಿಮ್ಮ ಮನಸ್ಸಿಗೆ ನಿಮಗೆ ಓಕೆ, ಗಾಡಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, ರೇಟಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, ನಮಗೂ ಅನುಕೂಲ ಆಗುತ್ತೆ, ಲೋನು ಬೇಕಾದ್ರೆ ಮಾಡಿಸ್ಕೊಡ್ತಾವ್ರೆ, ಒಳ್ಳೇದಾಗುತ್ತೆ ಅಂತಂದರೆ ನೀವು ತಗೊಳ್ಳಿ. ಇಲ್ಲ ನನಗೆ ಈ ಗಾಡಿ ಇಷ್ಟ ಇಲ್ಲ ಅಂತಂದರೆ ನಿಮಗೆ ಯಾವ ಗಾಡಿ ಬೇಕೋ ಆ ಗಾಡಿನ ನಾನು ನಿಮಗೆ ರೆಫರ್ ಮಾಡ್ತೀನಿ. ತುಂಬ ಗಾಡಿಗಳಿದ್ದಾವೆ ಸರ್. ಇದು ಅಲ್ಲದೆ ಇನೋವಾ ಅಲ್ದಲೆ ಸ್ವಿಫ್ಟ್ ಗಾಡಿಗಳು, ಸಿ ಎನ್ ಜಿ ಗಾಡಿ, ಡೀಸೆಲ್ ಗಾಡಿಗಳು, ಪೆಟ್ರೋಲ್ ಗಾಡಿ, Indica, Swift, Dzire, V X I C N G petrol, ಮತ್ತು ಮತ್ತು ಬಂದಿದ್ದು ನಿಮಗೆ ಪೆಟ್ರೋಲ್ ಗಾಡಿ ಆಗಲಿ, ಎನಿ ಒನ್ ಗಾಡಿ ಸಿಗುತ್ತೆ ಸರ್ ನಮ್ಮ ಹತ್ರ. ಎಲ್ಲ ಗಾಡಿಗಳಿದ್ದಾವೆ. ಗಾಡಿ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಯಾರಿಗಾರೆ ನಿಮಗೆ ತಗೋಬೇಕು ಅಂತ ಇಂಟ್ರೆಸ್ಟ್ ಇದ್ದವರು ಗಾಡಿನ ಒಂದು ಸತಿ ವಿಸಿಟ್ ಮಾಡಿ ನೋಡಿ. ಗಾಡಿ ಸೂಪರಾಗಿದೆ ಸರ್. ಇದು ಲೋನ್ ಆಪ್ಷನ್ ಸಿಗುತ್ತೆ, ಫುಲ್ ಕ್ಯಾಶ್ ಸಿಗುತ್ತೆ. ಸಿಬಿಲ್ ಸ್ಕೋರ್ ಬಂದು ಒಂದು ಏಳ್ನೂರ ಮೇಲೆ ಇದ್ದರೆ, ಆರುನೂರ ಐವತ್ತು ಏಳ್ನೂರ ಮೇಲೆ ಇದ್ದರೆ ಕೂಡ ಲೋನ್ ಮಾಡಿಸ್ಕೊಡ್ತೀವಿ. ಮತ್ತು ಅದೇನು ಪ್ರೂಫ್ಗಳು ಫೈನಾನ್ಸಲ್ಲಿ ಏನೇನು ಪ್ರೂಫ್ ಕೇಳ್ತಾರೋ ಆ ಪ್ರೂಫ್ಗಳಿದ್ದರೆ ಕೇಳಿಸ್ಕೊಡ್ತೀವಿ ಸರ್. ವೀಡಿಯೋನ ಇಷ್ಟೊತ್ತು ನನ್ನ ಮಾತು ಕೇಳಿ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಇದೇ ಥರ ವೀಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಮರೆಯದಲ್ಲೇ ಶೇರ್ ಮಾಡಿ ಸರ್. ತುಂಬ ಧನ್ಯವಾದಗಳು ಸರ್.